ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಭಾವಿ ಅಳಿಯ ಮತ್ತು ಅತ್ತೆ ಓಡ್ಹೋಗಿದ್ದ ಪ್ರಕರಣದಲ್ಲಿ ಸಖತ್ intresting ಡೆವಲಪ್ಮೆಂಟ್ಸ್ ಆಗಿದೆ. ಪೊಲೀಸರ ಮುಂದೆ ಬಂದು ಶರಣಾದ ಇಬ್ರು ತಮ್ಮದೇ ಕಥೆ ಹೇಳಿದ್ದಾರೆ. ನಾವಿಬ್ರು ಯಾಕೆ ಓಡ್ ಹೋದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ವಾಪಸ್ ಯಾಕೆ ಬಂದ್ವಿ, ನಮ್ಮಿಬ್ಬರ ಸ್ನೇಹ ಹೇಗಾಯ್ತು, ಇದೆಲ್ಲದರ ಬಗ್ಗೆ ಅತ್ತೆ ಅಳಿಯ ಇಬ್ರೂ ಮಾತಾಡಿದ್ದಾರೆ. ಜೊತೆಗೆ ಗಂಡ ಜಿತೇಂದ್ರ ನನಗೆ ನನ್ನ ಹೆಂಡತಿ ಬೇಕು ಅಂತ ಧರಣಿ ಕೂತಿದ್ದಾನೆ. ಇತ್ತ ಹೆಂಡತಿ ಗಂಡನ ಸಹವಾಸವೇ ಬೇಡ ಅಂತಿದ್ದಾಳೆ. ಹಾಗಾದ್ರೆ ಈ ಕೇಸ್ನಲ್ಲಿ ಇನ್ನೂ ಏನೇನ್ intresting ವಿಚಾರ ಇದೆ ಹೇಳ್ತೀವಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ. ಮೊದಲು ಮಗಳ ಮದುವೆಗೆ 10 ದಿನ ಮಿಕ್ಕಿರುವಾಗ ಅಳಿಯನ ಜೊತೆ ಪೇರಿ ಕಿತ್ತಿದ್ದ ಅತ್ತೆ ಅಪ್ನಾದೇವಿಯ ವರ್ಷನ್ ಹೇಳ್ತೀವಿ. ಅಪ್ನಾದೇವಿ ಇವತ್ತು ಮೀಡಿಯಾದವರ ಮುಂದೆ ಮಾತಾಡುವಾಗ ತುಂಬಾ ಕೋಪದಲ್ಲಿದ್ಲು. ಮೀಡಿಯಾದವರಿಗೆ ನಿಮ್ಮ ಮೊಬೈಲ್ ಫೋನ್ ಹೊಡೆದಾಕ್ಬಿಡ್ತೀನಿ, ಜಾಸ್ತಿ ಏನ್ ಪ್ರಶ್ನೆ ಕೇಳಬೇಡಿ ಅಂತ ಪೊಲೀಸ್ ಜೀಪಲ್ಲಿ ಕೂತ್ಕೊಂಡು ಫುಲ್ ಆವಾಜ್ ಹಾಕ್ತಿದ್ಲು. ಹಾಗಿದ್ರೆ ಮಗಳ ಮದುವೆ ಇಷ್ಟ ಹತ್ರ ಇಟ್ಕೊಂಡು ಭಾವಿ ಅಳಿಯನ ಜೊತೆ ಯಾಕೆ ಮನೆ ಬಿಟ್ಟು ಹೋದೆ, ನಾವಿಬ್ರು ಎಲ್ಲಿಗೆ ಹೋಗಿದ್ವಿ ಅಂತ ಫುಲ್ ಡೀಟೇಲ್ ಆಗಿ ಹೇಳಿದ್ದಾಳೆ. ಏಪ್ರಿಲ್ 6ಕ್ಕೆ ಮನೆಯಿಂದ ಓಡಿ ಬಂದ ನಂತರ ನಾವಿಬ್ರು ಆ ರಾತ್ರಿ ಎಲ್ಲಿಗೆ ಹೋದ್ವಿ ನನಗೆ ಗೊತ್ತಿಲ್ಲ. ಇಬ್ರು ಮನೆ ಬಿಟ್ಟು ಹೋದಾಗ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡ್ವಿ. ಆಮೇಲೆ ಕ್ಯೂರಿಯಾಸಿಟಿ ಆಗಿ ನಮ್ಮಿಬ್ಬರ ಬಗ್ಗೆ ಏನಾದರೂ ನ್ಯೂಸ್ ಆಗಿದೆಯಾ ನೋಡೋಣ ಅಂತ ಫೋನ್ ಆನ್ ಮಾಡಿದ್ರೆ ನಮ್ಮಿಬ್ಬರ ಬಗ್ಗೆ ಎಲ್ಲೆಲ್ಲೂ ಸುದ್ದಿ ಆಗೋಗಿತ್ತು. ನಾವಿಬ್ರು ವೈರಲ್ ಆಗಿದ್ವಿ. ಉತ್ತರ ಪ್ರದೇಶದ ಅಲಿಗಢ್ನ ಮಡ್ರಾಕ್ ಪೊಲೀಸರು ನಮ್ಮಿಬ್ಬರನ್ನ ಹುಡುಕ್ತಾ ಇದ್ದಾರೆ ಅನ್ನೋ ನ್ಯೂಸ್ ಕೂಡ ನಮಗೆ ಮೊಬೈಲಿಂದಾನೇ ಗೊತ್ತಾಗಿದ್ದು. ಅದಕ್ಕೆ ನಾವು ಇನ್ನು ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಅಂತ ಡಿಸೈಡ್ ಮಾಡಿ ಮಡ್ರಾಕ್ ಠಾಣೆಗೆ ಬಂದು ಸರೆಂಡರ್ ಆಗಿದ್ದೀವಿ ಅಂತ ಅಪ್ನಾದೇವಿ ಹೇಳಿದ್ದಾರೆ. ಹಾಗೆ ನನ್ನ ಮಗಳು ಶಿವಾನಿ ಎಂಗೇಜ್ಮೆಂಟ್ ಆದರೂ ಅಳಿಯ ರಾಹುಲ್ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇರಲಿಲ್ಲ. ಅವನಿಗೆ ಯಾವಾಗಲೂ ಹುಚ್ಚ ಅಂತಿದ್ಲು. ಆಗ ನಾನು ಇಬ್ಬರಿಗೂ ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದೆ ಅಷ್ಟೆ. ಮಗಳು ಅಳಿಯ ಇಬ್ಬರಿಗೂ ಮಾತಾಡಿಸ್ತಾ ಮಾತಾಡಿಸ್ತಾ ನಾನು ಮತ್ತೆ ಅಳಿಯ ಯಾವಾಗ ಇಷ್ಟು ಕ್ಲೋಸ್ ಆಗಿಬಿಟ್ವಿ ನಮಗೆ ಗೊತ್ತಿಲ್ಲ ಅಂತಿದ್ದಾಳೆ ಅಪ್ನಾದೇವಿ. ಹಾಗೆ ನಿಮ್ಮ ಗಂಡ ಜಿತೇಂದ್ರ ಕುಡ್ದು ಗಲಾಟೆ ಮಾಡ್ತಿದ್ರು, ನಿಮಗೆ ಮುಖಾಮುಖಿ ನೋಡದೆ ಹೊಡಿತಾ ಇದ್ರು ಅಂತ ಕೇಳಲ್ಪಟ್ವಿ. ಇದೇ ಕಾರಣಕ್ಕೆ ನೀವು ಮನೆ ಬಿಟ್ಟು ಓಡ್ ಹೋಗಿದ್ದ ಅಂತ ಕೇಳಿದಾಗ ಹೌದು, ಇದೇ ಮೇನ್ ರೀಸನ್ ಅಂತ ಅಪ್ನಾದೇವಿ ಹೇಳಿದ್ದಾಳೆ. ಹಾಗೆ ನೀವಿಬ್ರು ಮನೆಯಿಂದ ಓಡ್ ಹೋಗುವಾಗ ಮಗಳ ಮದುವೆಗೆ ಅಂತ ಮಾಡಿಸಿಟ್ಟಿದ್ದ 5 ಲಕ್ಷದ ಒಡವೆ ಮತ್ತು 3.5 ಲಕ್ಷ ರೂಪಾಯಿ ದುಡ್ಡು ಎತ್ಕೊಂಡು ಹೋಗಿದ್ದೀರಾ ಅಂತ ನಿಮ್ಮ ಗಂಡ ಜಿತೇಂದ್ರ ಮತ್ತೆ ಮಗಳು ಶಿವಾನಿ ಆರೋಪಿಸಿದ್ದಾರೆ. ಇದು ನಿಜಾನಾ ಅಂತ ಕೇಳಿದಾಗ ಇಲ್ಲ, ನಾನೇನೂ ಎತ್ಕೊಂಡು ಹೋಗಿಲ್ಲ, ನಾನು ಬರೀ ನನ್ನ ಮೊಬೈಲ್ ಎತ್ಕೊಂಡು ಹೋಗಿದ್ದೀನಿ, ಅದರ ಜೊತೆ ಬರೀ 200 ರೂಪಾಯಿ ಅಷ್ಟೇ ನಾನು ಎತ್ಕೊಂಡು ಹೋಗಿದ್ದು ಅಂದಿದ್ದಾಳೆ. ಇದು ಬಿಟ್ರೆ ಮನೆಯಿಂದ ಒಂದು ಕಡ್ಡಿ ಎತ್ಕೊಂಡು ಹೋಗಿಲ್ಲ, ಅವರೆಲ್ಲ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಅತ್ತೆ ಅಪ್ನಾದೇವಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹಾಗಾದ್ರೆ ಇನ್ಮುಂದೆ ನೀವೆಲ್ಲಿರ್ತೀರಾ, ಗಂಡ ಜಿತೇಂದ್ರ ಜೊತೆ ಇರ್ತೀರಾ ಅಂತ ಕೇಳಿದಾಗ ಇಲ್ಲ, ನೋ ಚಾನ್ಸ್, ನಾನು ರಾಹುಲ್ ಜೊತೆನೇ ಇರ್ತೀನಿ, ಗಂಡನ ಜೊತೆ ಹೋಗಲ್ಲ, ಅವನು ಮಕ್ಕಳ ಜೊತೆ ಇರಲಿ ಅಂತ ಕಡ್ಡಿ ತುಂಡಾದಂಗೆ ಅಪ್ನಾದೇವಿ ಹೇಳಿದ್ದಾಳೆ. ಹಾಗೆ ನಿಮ್ಮ ಗಂಡನ ಜೊತೆ ನಿಮ್ಮ ಡಿವೋರ್ಸ್ ಆಗಿಲ್ಲ, ಹಾಗಾದ್ರೆ ರಾಹುಲ್ ಜೊತೆ ಅದು ಹೇಗೆ ಇರೋಕೆ ಸಾಧ್ಯ, ಇಲ್ಲಿಗಲ್ ಅಲ್ವಾ ಅಂತ ಕೇಳಿದಾಗ ನಾವಿಬ್ರು ಬೇಗ ಮದುವೆ ಮಾಡ್ಕೋತೀವಿ ಅಂತ ಅತ್ತೆ ಬೋಲ್ಡ್ ಆಗಿ ಅಳಿಯನ ಜೊತೆ ಸಂಸಾರ ಮಾಡ್ತೀನಿ ಅಂದಿದ್ದಾಳೆ. ಹಾಗೆ ಪೊಲೀಸರು ಗಂಡ ಹೆಂಡತಿ ಮತ್ತೆ ಅಳಿಯ ಮೂರೂ ಜನರಿಗೂ ಕೌನ್ಸಿಲಿಂಗ್ ಮಾಡಿಸಿದ್ದಾರೆ. ಇದರ ಬಗ್ಗೆಯೂ ಮುಂದೆ ಹೇಳ್ತೀವಿ. ಆದ್ರೆ ಅದಕ್ಕೂ ಮುಂಚೆ ರಾಹುಲ್ ಏನ್ ಹೇಳ್ತಾನೆ ನೋಡಿ. ಅತ್ತೆಯನ್ನ ಓಡಿಸ್ಕೊಂಡು ಹೋಗಿದ್ದ ಕಲಿಯುಗದ ಅಳಿಯ ರಾಹುಲ್ಗೆ ನಿಮ್ಮ ಮದುವೆ ಶಿವಾನಿ ಜೊತೆ ಫಿಕ್ಸ್ ಆಗಿತ್ತು, ಮದುವೆಗೆ 10 ದಿನ ಮಾತ್ರ ಬಾಕಿ ಇತ್ತು, ಅದ್ ಹೇಗೆ ನೀವು ಅತ್ತೆಯನ್ನ ಓಡಿಸ್ಕೊಂಡು ಹೋದ್ರಿ, ಅದ್ ಹೆಂಗೆ ನಿಮ್ಮ ಮೈಂಡಲ್ಲಿ ಈ ವಿಚಾರ ಬಂತು ಅಂದಾಗ, ನನ್ನತ್ತೆ ಅಪ್ನಾದೇವಿ ಸೂಸೈಡ್ ಮಾಡ್ಕೊಳ್ಳೋಕೆ ಮನೆಯಿಂದ ಹೊರಟಿದ್ರು, ನೀನು ಬರ್ಲಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಹೋದೆ ಅಂದಿದ್ದಾನೆ. ಹಾಗಾದ್ರೆ ನಿಮ್ಮಿಬ್ಬರ ಮಧ್ಯೆ ಈ ಲವ್ ಹೇಗೆ ಸ್ಟಾರ್ಟ್ ಆಯ್ತು, ನೀವು ಮಗಳ ಜೊತೆ ಅಲ್ವಾ ಮದುವೆ ಆಗ್ಬೇಕಾಗಿದ್ದದು ಅಂದಾಗ, ನಮ್ಮತ್ತೆ ಯಾವಾಗ್ಲೂ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಾನೆ ಇರ್ತಿದ್ರು, ಅದಕ್ಕೆ ಏನಾದ್ರೂ ಮಾಡ್ಕೊಂಡ್ರೆ ಯಾಕೆ ಸುಮ್ಮನೆ ಅನ್ಕೊಂಡು ನನ್ನ ಜೊತೆ ಇಟ್ಕೊಂಡೆ. ಅವ್ರ ಗಂಡ ಜಿತೇಂದ್ರ ಅತ್ತೆಗೆ ತುಂಬಾ ಟಾರ್ಚರ್ ಕೊಡ್ತಿದ್ರು, ಅದಕ್ಕೆ ನನಗೆ ಫೋನ್ ಮಾಡಿ ನನ್ನನ್ನ ಕರ್ಕೊಂಡು ಹೋಗ್ಬಿಡು ಅಂದ್ರು. ನಾನು ಬಟ್ಟೆ ವ್ಯಾಪಾರ ಮಾಡೋನು, ಅದಕ್ಕೆ ಏಪ್ರಿಲ್ 6ಕ್ಕೆ ಬಟ್ಟೆ ತಗೊಳ್ಳೋಕೆ ಉತ್ತರಾಖಂಡ್ ಹೇಗೋ ಹೋಗ್ತಿದ್ದೆ. ಆವಾಗಲೇ ಅತ್ತೆ ಫೋನ್ ಮಾಡಿ ನಾನು ಸಾಯ್ತಾ ಇದ್ದೀನಿ, ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ ಅಂದರು. ನನಗೆ ಭಯ ಆಗಿ ಈವಾಗ ಎಲ್ಲಿದ್ದೀರಾ ಅಂತ ಕೇಳಿದೆ. ಆಲ್ರೆಡಿ ಅವರು ಅಲಿಘಡ್ ಬಸ್ ಸ್ಟ್ಯಾಂಡ್ಗೆ ಬಂದು ನನಗೆ ಫೋನ್ ಮಾಡಿದ್ದು. ನಾನು ಬಸ್ ಸ್ಟ್ಯಾಂಡ್ಗೆ ಬಂದೆ, ರಾತ್ರಿ 8-9 ಗಂಟೆ ಆಗಿರಬಹುದು. ಅವರನ್ನು ಕರ್ಕೊಂಡು ಸೀದಾ ಬಸ್ಸು ಹತ್ತಿದೆ ಅಂದಿದ್ದಾನೆ. ಅಲಿಘಡಿಂದ ಹೊರಟು ಎಲ್ಲೆಲ್ಲಿ ಹೋಗಿದ್ರಿ ಅಂತ ಕೇಳಿದಾಗ, ನಾವು ಫಸ್ಟ್ ಲಕ್ನೋ ಹೋದ್ವಿ, ಅಲ್ಲಿಂದ ಮುಜಾಫರ್ಪುರ್ ಹೋದ್ವಿ, ಅಲ್ಲಿಂದ ನೇಪಾಳ ಹೋಗೋ ಪ್ಲಾನ್ ಇತ್ತು. ಆದರೆ ಯಾವಾಗ ಅಲಿಘಡ್ ಪೊಲೀಸರು ನಮಗೆ ಹುಡುಕ್ತಾ ಇದ್ದಾರೆ ಅಂತ ಗೊತ್ತಾಯ್ತೋ, ಅವರು ಹುಡ್ಕೋಕ್ಕೂ ಮುಂಚೆ ನಾವೇ ಹೋಗಿ ಸರೆಂಡರ್ ಆಗ್ಬಿಡೋಣ ಅಂತ ನಾವೇ ಬಂದ್ಬಿಟ್ವಿ ಅಂದಿದ್ದಾನೆ. ಅವರಿಗೆ ಮನೆಯಲ್ಲಿ ಯಾರೂ ಸಪೋರ್ಟ್ ಮಾಡ್ತಾ ಇರಲಿಲ್ಲ, ನಾನೊಬ್ಬನೇ ಅವರ ಮಾತನ್ನ ಕೇಳ್ತಾ ಇದ್ದದ್ದು. ನಾನು ಅವರನ್ನ ಯಾವತ್ತೂ ಕೆಟ್ಟ ದೃಷ್ಟಿಯಿಂದ ನೋಡಿಲ್ಲ. ಹಾಗೆ ನನ್ನ ಮಾವ ಕುಡ್ಕೊಂಡು ಅತ್ತೆಗೆ ಕೆಟ್ಟ ಕೆಟ್ಟದಾಗಿ ಬೈತಿದ್ದಾಗ ನನಗೂ ಕೋಪ ಬರ್ತಿತ್ತು, ತುಂಬಾ ಬೇಜಾರಾಗ್ತಿತ್ತು ಅಂತ ರಾಹುಲ್ ಅಂದಿದ್ದಾನೆ. ಹಾಗೆ ಈ ಹಿಂದೆ ಕೂಡ ಇದೇ ಥರ ಇಬ್ರು ಹೆಂಗಸರನ್ನ ಮನೆಯಿಂದ ಓಡಿಸ್ಕೊಂಡು ಬಂದಿದ್ರಂತೆ, ಅದು ರಾಜಿ ಪಂಚಾಯಿತಿ ಆಗಿತ್ತು ಅನ್ನೋದ್ರ ಬಗ್ಗೆಯೂ ನಿಮ್ಮ ತಂದೆ ಓಂ ವೀರ್ ಹೇಳಿದ್ರು ಅಂದಾಗ, ಹೌದು, ಈ ಹಿಂದೆ ನಾನು ಇದೇ ಥರ ಒಬ್ಳು ಹೆಂಗಸನ್ನ ಓಡಿಸ್ಕೊಂಡು ಬಂದಿದ್ದೆ, ಆದರೆ ಅವಳು ಒಂದಿನಾನೂ ನನ್ನ ಜೊತೆ ಇರಲಿಲ್ಲ, ಅದೇ ದಿನ ಆ ಕೇಸ್ ಕ್ಲೋಸ್ ಆಗೋಯ್ತು ಅಂದಿದ್ದಾನೆ. ಈಗ ನಿಮ್ಮ ಅತ್ತೆಯನ್ನ ನೀವು ಓಡಿಸ್ಕೊಂಡು ಹೋಗಿದ್ರಿ, ಇಷ್ಟು ದಿನ ಪೇರಿ ಕಿತ್ತಿದ್ರಿ, ಈಗ ಅತ್ತೆ ಜೊತೆ ಮದುವೆ ಮಾಡ್ಕೋತೀರಾ ಅಂದಾಗ, ಇವಾಗೆಲ್ಲ ಅದೆಲ್ಲ ಹೇಳೋಕ್ಕಾಗಲ್ಲ, ಅದೆಲ್ಲ ಅವ್ರಿಚ್ಛೆ, ಅವರು ಹೇಳಿದ್ರೆ ಡೈರೆಕ್ಟ್ ಮದುವೆ ಮಾಡ್ಕೋತೀನಿ ಅಂದಿದ್ದಾನೆ ರಾಹುಲ್. ಇನ್ನು ಈ ಬಗ್ಗೆ ಅಪ್ನಾದೇವಿ ಗಂಡ ಜಿತೇಂದ್ರ ಮಾತಾಡಿದ್ದಾರೆ. ರಾಹುಲ್ ಮತ್ತೆ ನನ್ನ ಹೆಂಡತಿ ಇಬ್ಬರೂ ಸದ್ಯ ಠಾಣೆಯಲ್ಲಿದ್ದಾರೆ. ಪೊಲೀಸರು ಇವರ ವಿರುದ್ಧ ಯಾವುದೇ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾ ಇಲ್ಲ. ಅವ್ರ ಜೊತೆ ಈಗ ಮಾತಾಡ್ಕೊಂಡು ಬಂದೆ, ಇಬ್ಬರಿಗೂ ಕೌನ್ಸಿಲಿಂಗ್ ಮಾಡಿದ್ರು. ಅವಳಿಗೆ ನನ್ನ ಜೊತೆ ಇರೋಕೆ ಇಷ್ಟ ಇಲ್ವಂತೆ, ನನಗೇನು ಬೇಜಾರಿಲ್ಲ, ಆದರೆ ಮಗಳಿಗೋಸ್ಕರ ಮಾಡಿಸಿರೋ ಒಡವೆ ದುಡ್ಡೆಲ್ಲ ಕೊಟ್ಬಿಡ್ಲಿ ಸಾಕು. ಈ ರಾಹುಲ್ ಮತ್ತೆ ನನ್ನ ಹೆಂಡತಿ ಇಬ್ಬರಿಗೂ ಜೈಲಿಗೆ ಕಳಿಸ್ಬೇಕು, ಇಬ್ರು ದೊಡ್ಡ ಅಪರಾಧ ಮಾಡಿದ್ದಾರೆ, ರಾಹುಲ್ ನನ್ನ ಮನೆ ಹಾಳು ಮಾಡಿದ್ದಾನೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ಜಿತೇಂದ್ರ. ನಾನು ಮಗಳಿಗೋಸ್ಕರ 3.5 ಲಕ್ಷ ದುಡ್ಡು ಜೋಡಿಸಿಟ್ಟಿದ್ದೆ, ಅದು ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ಹಾಲನ್ನ ಮಾರಿ 1.5 ಲಕ್ಷ ಕೂಡಿಟ್ಟಿದ್ದೆ. ಬೆಂಗಳೂರಿನ ನನ್ನಣ್ಣ 50,000 ಕೊಟ್ಟ, ಊರಲ್ಲಿ ಇಬ್ಬರಿಂದ 70,000 ಸಾಲ ಮಾಡಿದೆ.
ನಾನು ಬೆಂಗಳೂರಿಂದ ಊರಿಗೆ ಬರುವಾಗ ಸ್ವಲ್ಪ ಸೇವಿಂಗ್ ಮಾಡಿಕೊಂಡು ಬಂದಿದ್ದೆ ಅಂತ ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಫುಲ್ ಲೆಕ್ಕ ಕೊಟ್ಟಿದ್ದಾರೆ ಜಿತೇಂದ್ರ. ಹಾಗೆ ಹಳೆಯದೆಲ್ಲ ಸೇರಿ 5.5 ಲಕ್ಷದ ಒಡವೆ ಇತ್ತು, ಅದನ್ನೆಲ್ಲ ಕತ್ಕೊಂಡು ಹೋಗಿದ್ದಾಳೆ ಅಂತ ಜಿತೇಂದ್ರ ಆರೋಪಿಸಿದ್ದಾರೆ. ಈಗ ನೋಡಿದ್ರೆ ನನ್ನ ಮನೆಯಿಂದ ಬರೀ 200 ರೂಪಾಯಿ ತಗೊಂಡು ಹೋಗಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾಳೆ ನನ್ನ ಹೆಂಡತಿ. ಆದಷ್ಟು ಬೇಗ ಪೊಲೀಸರು ದುಡ್ಡು ಒಡವೆ ಕೊಡಿಸ್ಬಿಟ್ರೆ ಸಾಕು ಅಂತ ಮನವಿ ಮಾಡ್ತಿದ್ದಾರೆ. ವಿಶೇಷ ಅಂದ್ರೆ 2 ದಿನದ ಹಿಂದೆ ಅಷ್ಟೇ ಈ ಜಿತೇಂದ್ರ ನನಗೆ ನನ್ನ ಹೆಂಡತಿ ಬೇಕು ಅಂತ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡಿದ್ದ. ಇನ್ನು ರಾಹುಲ್ ತಂದೆ ಓಂ ವೀರ್ ಮಾತಾಡಿ, ಇವನಿಂದಾಗಿ ನಮ್ಮ ಕುಟುಂಬದ, ನಮ್ಮ ಸಮುದಾಯದ ಮರ್ಯಾದೆ ಹೋಗುವಂತಾಗಿದೆ. ಇಬ್ರೂ ವಯಸ್ಕರು, ಇಬ್ರೂ ತಮ್ಮ ಡಿಸಿಷನ್ ತಗೋಬಹುದು ಅಂದಿದ್ದಾರೆ. ನಾನು ಈ ಬಗ್ಗೆ ಏನೂ ಮಾತಾಡೋಕೆ ಇಷ್ಟಪಡಲ್ಲ. ಅವನಿಗೆ ನಮ್ಮ ಮನೆಯಲ್ಲಿ ಯಾವುದೇ ಜಾಗ ಇಲ್ಲ, ಅವನಿಗೂ ನಮಗೂ ಸಂಬಂಧನೇ ಇಲ್ಲ. ನಾವು ಮದುವೆಗೆ ಫುಲ್ ರೆಡಿ ಮಾಡ್ಕೊಳ್ತಿದ್ವಿ, ಇವನು ಹೀಗೆ ಮಾಡ್ತಾನೆ ಅಂತ ಒಂದು ಸಣ್ಣ ಕ್ಲೂ ಕೂಡ ಇರಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ ಓಂವೀರ್. ನಮಗೆ ಸಮಾಜದಲ್ಲಿ ನೆಮ್ಮದಿಯಾಗಿ ಬದುಕೋಕೆ ಬಿಡಲಿಲ್ಲ ಇವನು ಅಂತ ಮಗನ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ intresting ವಿಷಯ ಅಂದರೆ, ಈ ಹಿಂದೆ ನಮ್ಮ ಬೀಗರು ನಮ್ಮ ಮನೆಯಲ್ಲಿ 4-5 ದಿನ ಬಂದು ಇದ್ದು ಹೋಗಿದ್ರು. ಈ ವೇಳೆ ಅವರು 3 ತಾಯ್ತ ತಂದಿದ್ರು. ಒಂದನ್ನ ಸೊಂಟಕ್ಕೆ ಕಟ್ಟಿದ್ಲು, ಒಂದು ರೈಟ್ ಹ್ಯಾಂಡ್ಗೆ ಕಟ್ಟಿದ್ಲು, ಇನ್ನೊಂದು ಕತ್ತಲ್ಲಿ ಹಾಕಿದ್ಲು. ಇದನ್ನ ನೋಡಿ ನಾವು ರಾಹುಲ್ಗೆ ಏನೋ ಇದು ಅಂತ ಕೇಳಿದಾಗ, ನನಗೆ ಯಾರ ದೃಷ್ಟಿ ತಾಗಬಾರ್ದು ಅಂತ ನನ್ನ ಅತ್ತೆ ಕಟ್ಟಿದ್ರು ಅಂತ ರಾಹುಲ್ ಹೇಳಿದ್ದ ಅಂತ ಓಂ ವೀರ್ ಹೇಳಿದ್ರು. ಹೀಗೆ ತಾಯ್ತ ಕಟ್ಟಿ ನನ್ನ ಮಗನಿಗೆ ವಶೀಕರಣ ಮಾಡಿಬಿಟ್ಲು ಅಂದಿದ್ದಾರೆ ರಾಹುಲ್ ಕುಟುಂಬದವರು. ಆದರೆ ಇವರಿಬ್ರು ಹೀಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಅವನನ್ನ ಸೇರಿಸ್ಕೊಳ್ಳಲ್ಲ, ನಾನು ಅವನಿಗೆ ಆಸ್ತಿನೂ ಕೊಡಲ್ಲ ಅಂತ ರಾಹುಲ್ ತಂದೆ ಖಡಕ್ಕಾಗಿ ಹೇಳಿದ್ದಾರೆ. ಅವನು ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇದ್ದ. ಒಂದೆರಡು ಸಲ ಕೇಳಿದ್ದೆ, ಯಾರದ್ದು ಫೋನು ಇಷ್ಟೊಂದು ಮಾತಾಡ್ತಾ ಇದ್ದೀಯಲ್ಲ ಅಂತ. ಅದಕ್ಕೆ ಚಿಕ್ಕಮ್ಮನದ್ದು ಸೋದರತ್ತೆಯದ್ದು ಅಂತ ಹೇಳಿ ಯಾಮಾರಿಸಿದ್ದ ಅಂತ ಓಂ ವೀರ್ ಹೇಳಿದ್ದಾರೆ. ಇನ್ನು ಅಮ್ಮ ತನ್ನ ಭಾವಿ ಗಂಡನ ಜೊತೆ ಪೇರಿಕಿತ್ತಿರೋದಕ್ಕೆ ಮಗಳು ಶಿವಾನಿ ಬೇಸರದಲ್ಲಿದ್ದಾಳೆ. ಅಮ್ಮ ಸಿಕ್ಕ ನಂತರ ನಾನು ಅಮ್ಮನ ಜೊತೆ ಮಾತಾಡಿದೆ. ಎಲ್ಲರಿಂದ ತಪ್ಪಾಗುತ್ತೆ, ಪರವಾಗಿಲ್ಲ ಅಮ್ಮ ಬಾ ಮನೆಗೆ ಹೋಗೋಣ ಅಂದಿದ್ದಕ್ಕೆ ಅಮ್ಮ ಬರಲ್ಲ ಅಂದ್ಬಿಟ್ರು. ನಾನು ರಾಹುಲ್ ಜೊತೆನೇ ಇರ್ತೀನಿ, ನೀನು ಹೋಗು ಅಂದ್ರು. ಈ ರಾಹುಲ್ ನನ್ನ ಕೈಗೇನಾದ್ರೂ ಸಿಕ್ಕಿದ್ರೆ ಅವನನ್ನ ಚಚ್ಚಾಕ್ಬಿಡ್ತೀನಿ ಅಂದಿದ್ದಾಳೆ ಶಿವಾನಿ. ಅವರಿಬ್ರು ಕಳೆದ 3 ತಿಂಗಳಿಂದ ಫೋನ್ನಲ್ಲಿ ಮಾತಾಡ್ತಾ ಇದ್ರು. ಇಬ್ರು ಫೋನ್ನಲ್ಲಿ 15 ಗಂಟೆಗಿಂತ ಜಾಸ್ತಿ ಅದೇನ್ ಮಾತಾಡ್ತಾ ಇದ್ರು ನಮಗ್ ಗೊತ್ತಿಲ್ಲ. ಅಮ್ಮ ಹೀಗೆ ಮಾಡ್ತಾ ಇದ್ದಾರೆ ಅಂತ ಫ್ಯಾಮಿಲಿಯವರಿಗೆ ಯಾರಿಗೂ ಡೌಟೇ ಬರಲಿಲ್ಲ. ನಾವೆಲ್ಲೋ ಅಮ್ಮ ಮಗನ ಸಂಬಂಧ ಅಂದ್ಕೊಂಡ್ವಿ, ಮಗಳ ಗಂಡನ ಜೊತೆ ಯಾರು ಓಡ್ ಹೋಗ್ತಾರೆ ಅಂದಿದ್ದಾಳೆ. ಸದ್ಯ ಪೊಲೀಸರು ಇಬ್ಬರಿಗೂ ವಿಚಾರಣೆ ಮಾಡಿದ್ದಾರೆ. ಅವಳಿಗೆ ಮಗಳು ಬೇಕಂದ್ರೆ ಬರ್ಲಿ, ಒಡವೆ ದುಡ್ಡೆಲ್ಲ ರಿಟರ್ನ್ ಕೊಡ್ಲಿ, ಹುಡುಗನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು, ಒಂದ್ ವೇಳೆ ಗಲ್ಲು ಕೊಡ್ಲಿಲ್ಲ ಅಂದ್ರೆ ಜೀವಾವಧಿ ಶಿಕ್ಷೆ ಆದ್ರೂ ಆಗ್ಬೇಕು ಅಂತ ಮದುವೆ ಹೆಣ್ಣು ಶಿವಾನಿ ದುಃಖಿಸ್ತಾ ಇದ್ದಾಳೆ. ಈ ಹುಡುಗ ಹಿಂದೆ ಕೂಡ 2 ಸಲ ಇದೇ ರೀತಿಯ ಕ್ರೈಮ್ ಮಾಡಿದ್ದ ಅಂತ ಗೊತ್ತಾಗಿದೆ. ಇವನನ್ನ ಹೀಗೆ ಬಿಟ್ರೆ ಮುಂದೆ ಇವನು ಮತ್ತಷ್ಟು ಜನರ ಬದುಕು ಬರ್ಬಾದ್ ಮಾಡ್ತಾನೆ. ಈಗಲೇ ಮೂವರ ಲೈಫ್ ಹಾಳು ಮಾಡಿದ್ದಾನೆ. ಪೊಲೀಸರು ಇನ್ನೂ ತನಕ ಅವನಿಗೆ ಒಂದೇಟೂ ಹಾಕಿಲ್ಲ. ಆದ್ರೆ thank god, ಮದುವೆಗಿಂತ ಮುಂಚೆನೆ ಅವನ ಬಗ್ಗೆ ಎಲ್ಲ ಗೊತ್ತಾಗ್ಬಿಡ್ತು. ನಾನು ಬಚಾವಾದೆ. ಮದುವೆ ಆದ್ಮೇಲೆ ನನ್ನ ತಾಯಿ ಜೊತೆ ಓಡ್ ಹೋಗಿದ್ರೆ ಏನ್ ಮಾಡ್ಬೇಕಾಗಿತ್ತು ಅಂತ ಕಣ್ಣೀರು ಹಾಕ್ತಿದ್ದಾಳೆ.
ನನ್ನ ತಂದೆ ಎಷ್ಟು ಒಳ್ಳೆಯವರು ಅಂದರೆ ಒಂದಿನಾನೂ ಅಮ್ಮನಿಗೆ ಬೈದಿಲ್ಲ. ಅಪ್ಪ ಕುಡಿತಾ ಇರಲಿಲ್ಲ, ಗುಟ್ಕಾ ತಿಂತಾ ಇದ್ರು. ಅಮ್ಮ ಸುಳ್ಳು ಹೇಳ್ತಿದ್ದಾರೆ ಅಂತ ಮಗಳು ಹೇಳಿದ್ದಾಳೆ. ರಾಹುಲ್ ತುಂಬಾ ಸುಳ್ಳು ಹೇಳ್ತಿದ್ದಾನೆ. ಅಮ್ಮ ಮತ್ತು ರಾಹುಲ್ ಇಬ್ರು ಪ್ಲಾನ್ ಮಾಡಿಕೊಂಡು ಮನೆಯಿಂದ ಓಡಿದ್ದಾರೆ. ತಾನು ಬಚಾವಾಗೋಕೆ ಅಮ್ಮ ಸೂಸೈಡ್ ಮಾಡ್ಕೊಳ್ತಿದ್ರು, ಅದಕ್ಕೆ ಕರ್ಕೊಂಡು ಹೋದೆ ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾನೆ ಅಂತ ಶಿವಾನಿ ಹೇಳಿದ್ದು ನನಗೆ ನ್ಯಾಯ ಕೊಡಿಸಿ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ಇನ್ನು ಈ ಬಗ್ಗೆ ಅಪ್ನಾದೇವಿಯ ತಮ್ಮ ರಾಜೇಶ್ ಕುಮಾರ್ ಮಾತಾಡಿದ್ದಾನೆ. ನನ್ನ ಕೆಲಸ ಆಂಧ್ರ ಪ್ರದೇಶದಲ್ಲಿದೆ. ಈ ಘಟನೆ ಆದಾಗ ನಾನಿಲ್ಲಿ ಇರಲಿಲ್ಲ. ಈ ಘಟನೆ ಏಪ್ರಿಲ್ 6ಕ್ಕಾಯ್ತು. ವಿಷಯ ಗೊತ್ತಾಗಿ ಏಪ್ರಿಲ್ 7ಕ್ಕೆ ನಾನು ಯುಪಿಗೆ ಬಂದೆ. ನನಗೆ ಅಕ್ಕನ ಬಗ್ಗೆ ಮಾತಾಡೋಕೆ ಹೇಸಿಗೆ ಆಗ್ತಾ ಇದೆ, ತುಂಬ ಅಸಹ್ಯ ಅನ್ನಿಸ್ತಾ ಇದೆ. ಅವಳು ಅಕ್ಕ ಅನ್ನಿಸ್ಕೊಳ್ಳೋಕೆ ಲಾಯಕ್ಕೆ ಇಲ್ಲ. ನನ್ನ ಅಕ್ಕ ಆಗಿದ್ರೆ ಭಾವನ ಜೊತೆ ಇರ್ತಿದ್ಲು. ಅವಳು ಮನೆಯಿಂದ ಏನೆಲ್ಲ ಎತ್ಕೊಂಡು ಹೋಗಿದ್ದಾಳೆ ಅದನ್ನೆಲ್ಲ ರಿಟರ್ನ್ ಮಾಡಿದ್ರೆ ಸಾಕು ಅಂತಿದ್ದಾನೆ. ಹಾಗೆ ಅಳಿಯ ಅತ್ತೆ ಸೇರ್ಕೊಂಡು ತುಂಬಾ ಅಸಹ್ಯ ಕೆಲಸ ಮಾಡಿದ್ದಾರೆ. ಇಬ್ಬರ ವಿರುದ್ಧ ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬೇಕು. ಅವಳು ಎಲ್ಲ ಕಡೆ ಹೇಳ್ತಾ ಇದ್ದಾಳೆ, ನಾನು ಒಡವೆ ತಗೊಂಡು ಹೋಗಿಲ್ಲ, ದುಡ್ಡು ತಗೊಂಡು ಹೋಗಿಲ್ಲ ಅಂತ. ಆದರೆ ಅವಳು ಮಹಾ ಸುಳ್ಳಿ. ಇದಕ್ಕೆ ಸಾಕ್ಷಿ ನಾನೇ. ನಾನು ಅವಳ ತಮ್ಮ, ಅವಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಅಂತ ತಮ್ಮ ರಾಜೇಶ್ ಕುಮಾರ್ ಹೇಳಿದ್ದಾರೆ. ನನ್ನ ಭಾವ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ನನ್ನ ಭಾವ ಗುಟ್ಕಾ ತಿಂತಾರೆ. ಆ ಗುಟ್ಕಾ ತಿನ್ನೋಕು ಇವಳಿಂದಾನೇ ದುಡ್ಡಿಸ್ಕೊಂಡು ಹೋಗ್ತಿದ್ರು. ಅಲ್ಲದೆ ಆಂಧ್ರ ಪ್ರದೇಶದಿಂದ ನಾನು ಬಂದ್ರೆ ನನ್ನ ತಂಗಿ ಮನೆಯಲ್ಲೇ 3ರಿಂದ 6 ತಿಂಗಳು ಇದ್ದು ಹೋಗ್ತಿದ್ದೆ. ನನ್ನ ಭಾವ ಒಂದಿನಾನು ನನ್ನ ತಂಗಿ ಮೇಲೆ ಕೈ ಮಾಡಿಲ್ಲ, ನನ್ನ ತಂಗಿಗೆ ಹೊಡೆದಿಲ್ಲ. ಭಾವ ಅಕ್ಕನಿಗೆ ಹೊಡೆದಿರೋದು ನಾನು ಯಾವತ್ತೂ ನೋಡೇ ಇಲ್ಲ. ಅವಳು ಬರೀ ಸುಳ್ಳು ಹೇಳ್ತಾಳೆ, ಓಳು ಬಿಡ್ತಾಳೆ ಅಂತ ತಮ್ಮ ಹೇಳಿದ್ದಾನೆ. ಈ ಇನ್ಸಿಡೆಂಟ್ ನಂತರ ನನ್ನ ಭಾವ ಆಘಾತಗೊಂಡಿದ್ದಾರೆ. ಹಾಗೆ ಸ್ವಂತ ಅಮ್ಮನೇ ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಮಗಳು ಶಿವಾನಿ ಹುಷಾರ್ ತಪ್ಪಿದ್ಲು ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಬಗ್ಗೆ ಅಪ್ನಾದೇವಿಯ ಗಂಡನ ಅಣ್ಣ ದಿನೇಶ್ ಚಂದ್ ಮಾತಾಡಿದ್ದಾರೆ. ನಾವು ಕುಟುಂಬದವರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನ ಮಾಡಿದ್ದೀವಿ. ಅಪ್ನಾದೇವಿಯನ್ನ ನಾವೀಗ ಮನೆಯಲ್ಲಿ ಇಟ್ಕೊಳ್ಳಲ್ಲ. ಅವಳು ತುಂಬಾ ಸುಳ್ಳು ಹೇಳ್ತಾಳೆ. ಅವಳು ಮನೆಯಿಂದ ಏನೆಲ್ಲ ದೋಚ್ಕೊಂಡು ಹೋಗಿದ್ದಾಳೋ ಅದೆಲ್ಲ ನಮಗೆ ವಾಪಸ್ ಕೊಟ್ಬಿಡ್ಲಿ. ಮಗಳ ಮದುವೆಗೆ ಅಂತ ಸಾಲ ಸೋಲ ಮಾಡಿ ಒಡವೆ ಎಲ್ಲ ಮಾಡಿಸಿಟ್ರೆ ಎಲ್ಲ ಕತ್ಕೊಂಡು ಹೋಗಿದ್ದಾಳೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನನ್ನ ತಮ್ಮ ಜಿತೇಂದ್ರ ಮಗಳ ಮದುವೆ ಚೆನ್ನಾಗಿ ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದ. ನಮಗೆ ಅವಳಂತೂ ಬೇಡವೇ ಬೇಡ, ಅವಳು ಯಾರ ಜೊತೆ ಬೇಕಾದರೂ ಹೋಗ್ಲಿ, ನಮ್ಮ ವಸ್ತುಗಳು ನಮಗೆ ಕೊಟ್ಬಿಟ್ರೆ ಸಾಕು ಅಂತಿದ್ದಾರೆ ದಿನೇಶ್ ಚಂದ್. ಸದ್ಯ ಮಗಳ ಮದುವೆ ಆಗಬೇಕಿದ್ದ ದಿನಾನೇ ಅತ್ತೆ ಮತ್ತು ಅಳಿಯ ಠಾಣೆಗೆ ಬಂದು ಸರೆಂಡರ್ ಆಗಿದ್ದಾರೆ. ಅಪ್ನಾದೇವಿಗೆ ಕೌನ್ಸಿಲಿಂಗ್ ಮಾಡೋಕ್ಕೂ ಮುಂಚೆ ಅವಳನ್ನ ಒನ್ ಸ್ಟಾಪ್ ಸೆಂಟರ್ನಲ್ಲಿ ಇಟ್ಟು ಅಟ್ಲೀಸ್ಟ್ ಮಕ್ಕಳ ಬಗ್ಗೆ ಯೋಚಿಸುವಂತೆ ಹೇಳಿದ್ದಾರೆ. ಆದರೆ ಅಪ್ನಾದೇವಿ ನನಗೆ ಜಿತೇಂದ್ರ ತುಂಬ ಹಿಂಸೆ ಕೊಟ್ಟಿದ್ದಾನೆ, ಅದನ್ನೆಲ್ಲ ನೆನೆಸ್ಕೊಂಡ್ರು ಮೈಯೆಲ್ಲ ಉರ್ದೋಗುತ್ತೆ ಅಂದಿದ್ದಾಳೆ. ನಾನು ಕಷ್ಟದಲ್ಲಿದ್ದಾಗ ರಾಹುಲ್ ನನಗೆ ಹೆಲ್ಪ್ ಮಾಡಿದ್ದಾನೆ, ಅದಕ್ಕೆ ನಾನು ಅವನ ಜೊತೆ ಇರ್ತೀನಿ ಅಂದಿದ್ದಾಳೆ. ಇಷ್ಟೆಲ್ಲ ಆದಮೇಲೆ ಪೊಲೀಸರು ಇವಳನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸಿ ಕೌನ್ಸಿಲಿಂಗ್ ಮಾಡಿಸಿದ್ರು. 18 ಏಪ್ರಿಲ್ ಶುಕ್ರವಾರ ಜಿತೇಂದ್ರ ಮತ್ತೆ ಅಪ್ನಾದೇವಿ ಇಬ್ಬರ ಮನವೊಲಿಸೋಕೆ ತುಂಬಾ ಪ್ರಯತ್ನಿಸಿದ್ರು. ಆದರೆ ಅಪ್ನಾದೇವಿ ಯಾರ ಮಾತನ್ನೂ ಕೇಳ್ತಿಲ್ಲ. ಗಂಡ ಜಿತೇಂದ್ರ ನನಗೆ ಬೇಡ, ರಾಹುಲೇ ಬೇಕು ಅಂತ ಹಠ ಹಿಡ್ದಿದ್ದಾಳೆ. ಹೀಗಾಗಿ ಅಪ್ನಾದೇವಿಯನ್ನ ಅವಳ ಇಚ್ಛೆ ಪ್ರಕಾರ ರಾಹುಲ್ ಜೊತೆ ಕಳಿಸಿಕೊಟ್ಟಿದ್ದಾರೆ. ಸದ್ಯ ಇಬ್ರು ಜೊತೆಯಲ್ಲಿರೋದಾಗಿ ಹೇಳಿದ್ದಾರೆ. ಆದರೆ ಒಡವೆ ಮತ್ತು ದುಡ್ಡಿನ ಬಗ್ಗೆ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ, ಇದರ ಬಗ್ಗೆ ಪೊಲೀಸರು ತನಿಖೆ ಮಾಡ್ತಿದ್ದು ಆದಷ್ಟು ಬೇಗ ಎಲ್ಲ ಗೊತ್ತಾಗುತ್ತೆ.